ಹಲೋ
ಹಲೋ, ಬರಲ್ವಾ?
ಯಾರು?
ನಾನ್ ಕಣೋ ಲೀಫಾ.
ಯಾ ಲೀಫಾ?
ನೈಟ್ ಕ್ರೋಮಲ್ ನೋಡ್ತಿದ್ದಲ್ಲ, ಮಿಯಾ ಖಲೀಫಾ.
ಓಯ್, ನೀನ್ ಯಾರು ಹೇಳಲಿ?
ಹೇಳಿಲ್ವಾ ಲೀಫಾ?
ಓಯ್, ಇವತ್ತು ಏಪ್ರಿಲ್ 1 ಅಂತ ಗೊತ್ತು, ಬ್ಯಾಗ್ ಮುಚ್ಕೊಂಡು ಯಾರು ಹೇಳಲಿ?
ನಾನಾ ಶಿಷ್ಯ.
ಏಯ್, ಮಾಡಕ್ ಕೆಲ್ಸ ನಿಂಗೆ ಬೆಳಗ್ಗೆ ಫೋನ್ ಮಾಡ್ತಾ ತಿಂತ್ಯಾ?
ನಿಂದೆಲ್ಲ ಏನಿಲ್ಲ ಶಿಷ್ಯ, ಬೆಳಗ್ಗೆ ನಾನು ನೀರಿಗೆ ಏಪ್ರಿಲ್ ಫುಲ್ ಮಾಡಿದೀನಿ.
ಹಾ, ನೀರ್ಗ?
ಹಾ, ಬೆಳಗ್ಗೆ ಹೀಟ್ರ್ ಹಾಕ್ದೆ, ಸ್ನಾನನೇ ಮಾಡಿಲ್ಲ. ಮತ್ತೆ ತಟ್ಟೆಗೆ ಅನ್ನ ಹಾಕ್ದೆ, ಊಟನೇ ಮಾಡಿಲ್ಲ.
ಓಯ್, ಇದೆಲ್ಲ ಹಳೇದಾಗೈತ್ ಕಣ, ಯಾವ್ದೋ ನಿಂದು ಚಪಾತಿ ತರಲಿ.
ಏ, ನೈಟು ನಿಮ್ಮ ಅಪ್ಪಂಗೆ ಫೋನ್ ಹಾಕಿದ್ವಪ್ಪ.
ನಮ್ಮ ಅಪ್ಪಂಗ?
ಹಾ, ಫೋನ್ ಹಾಕ್ಬಿಟ್ಟು ಅಂಕಲ್ ನಿಮ್ಮ ಮಗ ತುಂಬಾ ಒಳ್ಳೆಯವನು, ಎಣ್ಣೆ ಸಿಗರೇಟ್ ಏನು ಮಾಡೋದೇ ಇಲ್ಲ ಅಂದೆ.
ಅಷ್ಟೇ ತಾನೇ ಶಿಷ್ಯ, ಬೇರೆ ನನ್ನಿಲ್ಲ ತಾನೆ?
ಅಷ್ಟೇ ಬ್ರೋ.
ಶಬಾ, ಸದ್ಯ.
ಆಮೇಲೆ ಒಂದು ಹಾಫ್ ಅನ್ ಅವರ್ ಆದ್ಮೇಲೆ ಫೋನ್ ಹಾಕ್ಬಿಟ್ಟು ಅಂಕಲ್ ಏಪ್ರಿಲ್ ಫುಲ್ ನಿಮ್ಮ ಮಗ ಎಣ್ಣೆ ಸಿಗರೇಟ್ ಎಲ್ಲ ಮಾಡ್ತಾನೆ ಅಂದೆ.
ಲೋ, ನಿನ್ಗೇನೋ ಬಂದಿರೋದು, ಯಾಕೋ ನನ್ ನಿಂಗೆ ಅಯ್ಯೋ ಅನ್ಸ್ತೀಯಾ?
ಕೇಳ ಇಲ್ಲಿ, ನಿಮ್ಮ ಅಪ್ಪ ನಂಬ್ಲೇ ಇಲ್ಲಪ್ಪ ನಮ್ಮ ಮಾತ್ನ.
ಓ ಹೌದಾ ಮಚ್ಚ, ಆಮೇಲೆ?
ಆಮೇಲೆ ಇನ್ನೇನು ತಾಳೆ ಅಂಕಲ್ ಪ್ರೂಫ್ ಐತೆ ಅಂದ್ಬಿಟ್ಟು ಫೋಟೋ ಕಳಿಸ್ದೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಅಷ್ಟೇ ಅಲ್ಲ ಮಚ್ಚ, ಇವಾಗ ನಾನು ನಿಮ್ಮ ಮನೆ ಕೆಳಗಡೆ ಇದೀನಿ.
ಲೋ, ನಮ್ಮ ಮನೆ ಕೆಳಗಡೆ ಏನೋ ಮಾಡ್ತಿದ್ಯಾ?
ನಿಮ್ಮ ಅಮ್ಮಂಗೆ ಏಪ್ರಿಲ್ ಫುಲ್ ಮಾಡ್ತೀನಿ.
ನಮ್ಮ ಅಮ್ಮಂಗೇನೋ ಏಪ್ರಿಲ್ ಫುಲ್ ಮಾಡ್ತೀಯಾ?
ಫಸ್ಟ್ ಹೋಗ್ಬಿಟ್ಟು ಆಂಟಿ ನಿಮ್ಮ ಮಗ ತುಂಬಾ ಒಳ್ಳೆನು, ಒಂದ್ ಹುಡುಗಿ ಸಹವಾಸ ಮಾಡಲ್ಲ ಅಂತೀನಿ. ಆಮೇಲೆ ಆಂಟಿ ಏಪ್ರಿಲ್ ಫುಲ್ ಅಂದ್ಬಿಟ್ಟು ನಿಂದು ನಿಂಡೌದು ಫೋಟೋ ತೋರಿಸ್ತೀನಿ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ ಆ ರೆಕಾರ್ಡಿಂಗ್.
ಹೇಳ್ರಿ.
ಎಲ್ಲಿದ್ಯಾ?
ಶಿರಾ.
ಈಗ ಎಲೆಕ್ಷನ್ಗೆ ನೀನ್ ಯಾವ ಊರಿಗೆ ನಿಂತ್ಕಂತಿರೋದು?
ನೀವ್ ಯಾರು ಹೇಳಿ?
ಹಲೋ,
ಹೇಳ್ರಿ.
ಎಲೆಕ್ಷನ್ಗೆ ನೀನ್ ಯಾವ ಊರಿಗೆ ನಿಂತ್ಕಂತಿರೋದು?
ನಾನು ನಿಮ್ದು, ನೀವ್ ಯಾರು ಹೇಳಿ?
ನಾನು ಯಾರು ಅನ್ನೋಕ್ಕಿಂತ ಮುಂಚೆ ನೀನ್ ಎಲ್ಲಿಗೆ ನಿಂತ್ಕಂತಿದ್ಯಾ ಹೇಳಲೇ.
ಇದು ನಾವು ಬೂನಹಳ್ಳಿ ಪಂಚಾಯತಿ.
ನಿಂತ್ಕಂತೀಯ?
ಓ.
ನೋಡೋ,
ಹುಡುಗ್ಬಿಟ್ಟು.
ಫುಲ್ ಕ್ಯಾನ್ವಾಸ್ ಮಾಡಬೇಕು, ಪಾಂಪ್ಲೆಟ್ ಎಲ್ಲ ಒಡಿಸ್ತೀನಿ.
ಇಲ್ಲಿ ಎಲ್ಲಿದ್ದೀರಾ ನೀವು? ಯಾರು ಹೇಳಿ?
ಲೇ ತಡೆಯಲ್ಲ,
ಹೇಳಿ ಸರ್, ಹೇಳಿ.
ಕ್ಯಾನ್ವಾಸ್ ನೀನು ಫುಲ್ ಕ್ಯಾನ್ವಾಸ್ ಮಾಡಬೇಕು.
ಆಯ್ತು ಸ್ವಾಮಿ.
ನಾವೇನೆ ಒಂದು 150 ಜನ ಹುಡುಗರು ಬರ್ತೀವಿ, ಪಾಂಪ್ಲೆಟ್ ಎಲ್ಲ ಒಡ್ಸ್ಕೊಡ್ತೀನಿ.
ಆಯ್ತು ಸ್ವಾಮಿ. ಆಯ್ತು ಸ್ವಾಮಿ.
ಎಲೆಕ್ಷನ್ ದುಡ್ಡು, ಊಟ, ಮೂರೊತ್ತು ಊಟ ತಿಂಡಿ, ಕ್ಯಾನ್ವಾಸು, ಆಮೇಲೆ ಡೋಲ್ ಹೊಡೆಯೋರ್ಗೆ ಲಾಸ್ಟಿಗೆ ಬೂತಿನ ಖರ್ಚೆಲ್ಲ ನಂದೇ. ಎಷ್ಟನ ಆಗಲಿ ನೋಡೋ, ನಾನು ಕೈಯಿಂದ 350 ರೂಪಾಯಿ ಕೊಡ್ತೀನಿ.
ಹಾ.
350 ರೂಪಾಯಲ್ಲಿ 1 ರೂಪಾಯಿನೂ ಮಿಗಿಸ್ಕೊಂಬೇಡ, ಎಲ್ಲ ಖರ್ಚು ಮಾಡ್ಬಿಡು. ನೀನು ಎಲೆಕ್ಷನ್ ಗೆಲ್ಬೇಕಷ್ಟೇ.
ಯಾವ ಹುಚ್ಚಾಸ್ಪತ್ರೆ ತಪ್ಪಿಸ್ಕೊಂಬಂದ್ ಹೇಳಿ. 350 ಎಷ್ಟು?
350 ರೂಪಾಯಿ ಕೊಡ್ತೀನಿ, ಫುಲ್ 1 ರೂಪಾಯಿನೂ ಮಡಿಕೊಂಬೇಡ,
350 ರೂಪಾಯಿ 1 ರೂಪಾಯಿ ಮಾಡಿಕೊಂಡು ಖರ್ಚು ಮಾಡಂದ್ರ
ಎಲ್ಲ ಖರ್ಚು ಮಾಡಿ ನೀನು ಗೆಲ್ಬೇಕಷ್ಟೇ.
ಎಷ್ಟು ಕೊಡ್ತೀರಾ?
350 ಸಾಕಾಗಲ್ವಾ?
350 ಇನ್ನ ಮಾಡ್ತಿದ್ರೆ ನೋಡಿ, ಗ್ಯಾಪ್ ಹೇಳಿ.
350.
350.
350 ಕೊಡ್ತೀನಿ.
1,000 ರೂಪಾಯಿ ಕೊಡ್ತೀನಿ, ಅಚ್ಚುಕಟ್ಟಾಗಿ ಕುಡಿದ್ಬಿಟ್ಟು ಊಟ ಮಾಡ್ಬಿಟ್ಟು ಮನೆಗೆ ಎಲ್ಲನ ಆಕ್ಸಿಡೆಂಟ್ ಆಗಿ ಸಾಯ್ದಂಗೆ ಹೋಗಿ ಮನೆ ಮನಿಕೊಂಬಿಡಿ. ನಾನು ನೀನು 350 ಕೊಡ್ಬೇಡ, ನನ್ ಗುಂಜು ಕೊಡ್ಬೇಡ, ಹೋಗಿ ಅಚ್ಚುಕಟ್ಟಾಗಿ ಸೇಫ್ಟಿಯಾಗಿ ಮನೆ ಮನಿಕೊಂಬಿಡು. ಹಾಂ.
ನೀನು 1,000 ರೂಪಾಯಿ ಕೊಡಿವಂತೆ, ನನಗೆ ಕೊಡಬೇಡ.
ಹಾಂ, 350 ಇವ್ರು
ತಡಿಯೋಣ ಒಂದು ನಿಮಿಷ, ನನಗೆ ಕೊಡಬೇಡ.
ಬಾರಂಗಡಿ ಬಿಲ್ಲು ಆಗಲ್ವಲ್ಲ ಇಷ್ಟು. ಅಲ್ಲ, 350 ಕೊಡ್ತೀರಾ?
ಅಣ್ಣ, ಒಂದ್ ನಿಮಿಷ ಹೇಳದ್, ನೀನು 1,000 ರೂಪಾಯಿ ಕೊಡ್ತೀನಿ ಅಂದಲ್ಲ, ನನಗೆ ಕೊಡಬೇಡ 1,000 ರೂಪಾಯಿ.
ಹಾಂ, ಓ ಓ
ಅವಳು ಯಾವಳಗ ನಂಬಿಸ್ಬಿಟ್ಟು ಮಗು ಉಡ್ಸ್ಬಿಟ್ಟು ಮೋಸ ಮಾಡಿ ಬಂದಿದ್ದೀರಲ್ಲ, ಅಲ್ಲಿಗೆ ಅವಳಿಗೆ ಕೊಡು.
ಯಾರನ್ನಾದ್ರೂ ಓಟ್ ಹಾಕ್ತಾರ ಮನೆ ನಮ್ಮ ಮನೆಗೆ ಹೋಗಿ ಬಿಡ್ತಾರೆ ನನ್ನ ಮಗ ಅಂತ. ನೀವು ಆ ಗುಂಪಿನಾರ?
ನಾವು ಆ ಗುಂಪ್ನವರಲ್ಲ, ನೀವು ಸಹಿಸ್ಕಂತೀರಾ?
ನೀವು ಎಲ್ಲಿ ಗುಂಪಿನಾರಣ್ಣ?
ಲಲ್ಲಿ ಗುಂಪ್ನವರಲ್ಲ ಕಣೆ.
ಲೇ ಕೊಡುತ್ತ ನನ್ನ ಮಗನೇ, ನಿನ್ನ ಗುಂಜು ನಿನ್ 360 ರೂಪಾಯಿ ಬೇಡ, 300 ರೂಪಾಯಿನೂ ಬೇಡ, ನಿನ್ ಮಾತಾಡೋದು ಬೇಡ.
ಓ ಮಾವ,
ಏನ್ದ?
500 ರೂಪಾಯಿ ಬೇಕಾಗಿತ್ತು ಕೊಡು.
ಆ 500 ರೂಪಾಯ ಯಾಕಪ್ಪ?
ನಂಗೇನೋ ಖರ್ಚಿರ್ತವೆ, ನಿಂಗೆ ಯಾಕೆ ಅವೆಲ್ಲ ಕೊಡು.
ಆ ನಿನಗೂ ಖರ್ಚಿದಾವೆ. ಓಲಲ್ಲ, ನನ್ಗೆ ಜೋಬಳಗೆ 1 ರೂಪಾಯಿ ಕಾಸಿಲ್ಲ, ನಿನಗೆ ಎಲ್ಲಿಂದ ತಂದ್ಕೊಡ್ನೆ? ಓಕೆ ಮೇ ನೋಡ.
ಕೊಟ್ಟಿಯಾ ಕೊಡಲ್ವಾ ಹೇಳೀಗ?
ಓ ಅಣ್ಣ ಫುಲ್ ರಾಂಗು, ಕೊಡೋದೇ ಇಲ್ಲ. ಏನೆಲ್ಲ ಮಾಡ್ಕಂದೀಯ?
ಕೊಡ್ದಿಲ್ವ ಹಂಗಂದ್ರೆ?
ಕೊಡೋದೇ ಇಲ್ಲ ಅಕ್ಕಲ್ಲ, ಅದೇನೆಲ್ಲ ಮಾಡ್ಕಂದೀಯ?
ಹಂಗಂದ್ರೆ ನಮ್ಮ ಅಮ್ಮಂಗೆ ಕೊಡ್ಬೇಕಲ್ಲ ಅಸ್ತಿ ಕೊಪ್ಪುಡೀಗ. ಇರು, ನಮ್ಮ ಅಮ್ಮಂಗೆ ಪ್ರೀಟಿಂಗ್ ಕೊಟ್ಬಿಟ್ಟು ಕಳಿಸ್ತೀನಿ.
有人。